ಹಾಯ್, ಹಲೋ, ನಮಸ್ಕಾರ, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಹಣ್ಣು, ಹೂವು, ತರಕಾರಿ ಬೇಕಿತ್ತು. ಸೊ ಹಾಗಾಗಿ ಹೋಗಿ ತೊಗೊಂಬರೋಣ ಅಂತ ಹೇಳಿ ನಾನು, ಪಾಪು, ತೇಜು ಹೋಗ್ತಾಯಿದ್ದೀವಿ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟ ವೀಡಿಯೋ ನೋಡಿ. ಸೊ ಹಾಗೆ ಈಗ ಸ್ವಲ್ಪ ತರಕಾರಿ ತೊಗೊಂಡೋಗಿ ಮತ್ತು ಅಡುಗೆ ಕೂಡ ರೆಡಿ ಮಾಡಬೇಕು. ಪಾಪಕ್ಕೆ ಸರಿ ಮಾಡಿ ತಿನ್ನಿಸ್ಬೇಕು. ಎಲ್ಲ ತಗೊಂಡು ಈಗ ಎಳ್ನೀರು ತ ಕುಡಿದ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಎಳ್ನೀರು ಕುಡಿತಾ ಇದ್ವಿ. ಎಳ್ನೀರು ತುಂಬಾ ಹೆವಿ ರೇಟ್ ಆಗಿದೆ ಇಲ್ಲಿ, ಫಾರ್ಟಿ ರುಪೀಸು. ಮುಂಚೆ ಎಲ್ಲ ತರ್ಟಿ ರುಪೀಸ್ಗೆ, ಟ್ವೆಂಟಿ ಫೈವ್ ರುಪೀಸ್ಗೆಲ್ಲ ಸಿಗ್ತಾಯಿತ್ತು. ಇವಾಗ ಫಾರ್ಟಿ ರುಪೀಸ್ ಆಗಿದೆ. ಇವಾಗ ಸಮ್ಮರ್ ಬೇರೆ ಬರ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಇದು ಪುಂಡೆ ಸೊಪ್ಪಂತ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ, ನಮ್ಮ ಚಿಕ್ಕಮ್ಮವರೆಲ್ಲ ಮನೆ ಮುಂದೆನೇ ಬೆಳೆಸ್ಬಿಟ್ಟು ಅದು ಕಿತ್ಕೊಂಬಂದು ಸಾಂಬಾರು ಮಾಡ್ತಾಯಿದ್ರು. ಸೊ ಆಂಟಿ ಕೂಡ ಬಾಣಂತಿಯವ್ರಿಗೆ ತುಂಬ ಒಳ್ಳೆಯದು, ತೊಗೊಂಡೋಗಮ್ಮ ಅಂತ ಹೇಳಿದರು. ಸೊ ಹಾಗಾಗಿ ತೊಗೊಂಬಂದೆ. ಈಗೆಲ್ಲ ಬಿಡಿಸ್ಬಿಟ್ಟು ಆ ಸಾಂಬಾರಿಗಿಟ್ಟು ಈಗ ಜ್ಯೂಸ್ ಮಾಡ್ತಾಯಿದ್ದೀನಿ, ಕ್ಯಾರೆಟ್ ಜ್ಯೂಸ್. ಪಾಪು ಕೂಡ ಸರಿ ಮಾಡಬೇಕು. ಸೊ ಅವಳಿಗೆ ಬೆಳಗ್ಗೆನೇ ಸ್ವಲ್ಪ ಹಾಲು ಕೊಟ್ಬಿಡ್ತೀನಿ. ಹಾಲು ಕುಡಿದ ತಕ್ಷಣವೇ ಸ್ವಲ್ಪ ಸರಿ ತಿನ್ನಿಸ್ತೀನಿ. ಅದಾದಮೇಲೆ ಒಂದು ಪುಟ್ಟ ಬಾಳೆಹಣ್ಣು ತಿಂತಾಳೆ. ಸೊ ಅವಳ ರೂಟೀನ್ ಒಂದಿನ ನಾನು ವೀಡಿಯೋ ಮಾಡ್ತೀನಿ, ಅವಳ ರೂಟೀನ್ ಹೇಗಿರುತ್ತೆ ಅಂತ. ಹಾಗೆ ಅಷ್ಟರಲ್ಲಿ ನಮ್ಮ ಮಾವ ಕೂಡ ಬಂದರು, ನಮ್ಮ ಅಪ್ಪಾಜಿಗೆ ಗೊತ್ತಿರೋರು. ಸ್ವಲ್ಪ ಕೆಲಸ ಇತ್ತಂತೆ, ಹಾಗೆ ಮನೆ ಹತ್ರ ಬಂದಿದ್ದರು. ಸೊ ಮಾತಾಡಿಕೊಂಡು ಅವರು ಹೊರಟರು, ಹೋಗ್ತಾ ಇದ್ದಾರೆ ಇವಾಗ. ಹಾಂ, ಸೊ ಹಾಗೆ ಇವಾಗ ಅಡುಗೆ ಕೂಡ ಮಾಡಬೇಕು. ಬೇಗ ಬೇಗ ಅಡುಗೆ ಮಾಡಿ ಇಟ್ಟರೆ ಸ್ವಲ್ಪ ಒಂದಷ್ಟು ಕೆಲಸನ ಮುಗಿಯುತ್ತೆ. ಇವರು ಮಾಮ ಬಂದ್ರಲ್ವ, ಸ್ವಲ್ಪ ಲೇಟ್ ಆಯಿತು ಅಡುಗೆ ಮಾಡೋದು. ಸೊ ಹಾಗೆ ನಾನು ತುಪ್ಪ ಕಾಯಿಸಿದ್ನಲ್ವ, ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಿದೆ, ಮರಳು ಮರಳಾಗಿ ಬಂದಿತ್ತು. ಹೆವಿ ಫ್ಲೇವರ್ ಇತ್ತು, ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾಯಿತ್ತು, ಚೆನ್ನಾಗಿತ್ತು. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಸುವಿನ ತುಪ್ಪ ಅಲ್ವಾ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ಇವಾಗ ಪಾಪುಗೆ ಸರಿ ಮಾಡಿ ತಿನ್ನಿಸ್ಬೇಕು. ಪಾಪುಗೆ ಸರಿ ಮಾಡಿ ತಿನ್ನಿಸಿ ಅವಳಿಗೆ ಮನಗಿಸ್ಬಿಟ್ರೆ ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದು. ಸೊ ಇದೊಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ. Okay, bye, take care, lots of love, thanks for watching.